ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ಪಿ ರಾಜೇಂದ್ರ. ಧರ್ಮ, ಧರ್ಮಯುದ್ಧ, ಜಿಹಾದ್, ಭಾರತ, ಪಾಕಿಸ್ತಾನ್, ಹಿಂದೂ ಮತ್ತು muslim, ಇದು ಇವತ್ತಿನ ಪರಿಸ್ಥಿತಿಯಲ್ಲಿ, ಇವತ್ತಿನ ಸನ್ನಿವೇಶದಲ್ಲಿ ಬಹಳ ಚರ್ಚೆ ಆಗ್ತಕ್ಕಂಥ ವಿಚಾರಗಳು ಬಂದಿದೆ. ಧರ್ಮಯುದ್ಧ ಅಂದರೆ ಮುಸಲ್ಮಾನರ ಒಂದು ಸೈದ್ಧಾಂತಿಕವಾದಂಥ ಒಂದು ರೀತಿಯಲ್ಲಿ ಹೇಳುವುದಾದರೆ ಧರ್ಮವೇ ನಮಗೆ ಶ್ರೇಷ್ಠ, ಧರ್ಮಕ್ಕೆ ಅಪಚ್ಯುತಿಯಾದಾಗ, ಧರ್ಮಕ್ಕೆ ಧಕ್ಕೆಯುಂಟಾದಾಗ ನಾವು ಯುದ್ಧಕ್ಕಾದರೂ ಸಿದ್ಧ, ರಕ್ತ ಹರಿಸಲಾದರೂ ಸಿದ್ಧ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಧರ್ಮದ ಪ್ರಚಾರಕರು ಮತ್ತು ಧರ್ಮದ ಪ್ರತಿಪಾದಕರು ಯಾರಿದ್ದಾರೆ, ಇಸ್ಲಾಂ ಧರ್ಮದ ಪ್ರತಿಪಾದಕರು, ಇವರು ಒಂದು ರೀತಿಯಲ್ಲಿ ಕತ್ತಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಮುಂದೆ ಹೋಗಿದ್ದಾರೆ ಅಂತಕ್ಕಂಥದ್ದು. ಹಾಗಾದರೆ ಧರ್ಮ ಅಂತಕ್ಕಂಥದ್ದು ಇಷ್ಟು ರಕ್ತವನ್ನು ಬಯಸುತ್ತಾ, ಅಥವಾ ಧರ್ಮ ಅಂತಕ್ಕಂಥದ್ದು ಸರ್ವಧರ್ಮಗಳ ಸರ್ವ ಜನರ ಒಂದು ಶಾಂತಿ ಮತ್ತು ಸುಭಿಕ್ಷೆಯನ್ನು ಬಯಸುತ್ತಾ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಅದು ಯಾವುದೇ ಧರ್ಮ ಇರಬಹುದು, ಹಿಂದೂ ಧರ್ಮವಿರಲಿ, ಮುಸಲ್ಮಾನ್ ಧರ್ಮನವೇ ಇರಲಿ, ಹಾಗೇನೆ ಕ್ರಿಶ್ಚಿಯನ್ ಧರ್ಮವೇ ಇರಲಿ, ಯಾವ ಧರ್ಮವೂ ಕೂಡ ರಕ್ತವನ್ನು ಹರಿಸಿ ಧರ್ಮವನ್ನು ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಪ್ರತಿಪಾದಿಸ್ತಕ್ಕಂಥ ರೀತಿಯಲ್ಲಿ ಇಲ್ಲ. ಯಾವಾಗ ಧರ್ಮಕ್ಕೆ ಅಪಚ್ಯುತಿ, ಯಾವಾಗ ಧರ್ಮಕ್ಕೆ ಒಂದು ಪ್ರಹಾರ ಆಗುತ್ತೆ, ಆಕ್ರಮಣ ಆಗುತ್ತೆ, ಅದನ್ನು ಹಿಮ್ಮೆಟ್ಟಿಸಲು ನೀನು ಸಿದ್ಧವಾಗಿರಬೇಕು ಅಂತಕ್ಕಂಥ ರೀತಿಯಲ್ಲಿ ಹೇಳುತ್ತೆ ವಿನಃ ಸಮಾಜದ ಶಾಂತಿಯುತವಾದಂಥ ರೀತಿಯಾದಂಥ ಪರಿಸ್ಥಿತಿಯನ್ನು ಕದಡಿ ನಿನ್ನ ಧರ್ಮವನ್ನು ಸ್ಥಾಪನೆ ಮಾಡಬೇಕು ಅಂತ ರೀತಿಯಲ್ಲಿ ಎಲ್ಲೂ ಕೂಡ ಯಾವ ಧರ್ಮಶಾಸ್ತ್ರಗಳಲ್ಲೂ ಕೂಡ ಇಲ್ಲ ಅಂತಕ್ಕಂಥದ್ದು. ಹಾಗಾದರೆ ಇವತ್ತು ಭಾರತದಂತಹ ಒಂದು ಬಹುಧರ್ಮೀಯ ದೇಶದಲ್ಲಿ ಮುಂದೇನು ಅಂತಕ್ಕಂಥ ಪ್ರಶ್ನೆ ಕೂಡ ಇದೆ. ಹಾಗಾದರೆ ಭಾರತದಲ್ಲಿರ್ತಕ್ಕಂಥ ಎಲ್ಲ ಮುಸಲ್ಮಾನರು ಕೂಡ ಧರ್ಮ ವಿರೋಧಿಗಳೇ, ಅಥವಾ ಭಾರತದಲ್ಲಿರ್ತಕ್ಕಂಥ ಎಲ್ಲ ಮುಸಲ್ಮಾನರು ಕೂಡ ಉಗ್ರವಾದಿಗಳೇ, ಭಾರತದಲ್ಲಿರ್ತಕ್ಕಂಥ ಎಲ್ಲ ಇವರು ಕೂಡ ಜಿಹಾದಿಗಳೇ ಅಂತಕ್ಕಂಥ ಪ್ರಶ್ನೆ ಇವತ್ತು ಚರ್ಚೆ ಆಗ್ತಾ ಇದೆ. ಹೌದು, ಇವತ್ತು ಜಾಗತಿಕ ಮಟ್ಟದಲ್ಲಿ ಯಾವ ರೀತಿಯಾದಂಥ ಒಂದು ಅನುಮಾನಗಳು ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ, ಧರ್ಮವನ್ನು ಬಹಳ ಪವಿತ್ರವಾದ ರೀತಿಯಲ್ಲಿ ತೆಗೆದುಕೊಂಡು ಶಾಂತಿ ಮತ್ತು ಸುಭಿಕ್ಷೆಯಿಂದ ತಗೊಂಡು ಅದರಲ್ಲಿರ್ತಕ್ಕಂಥ ಒಳ್ಳೆಯ ಅಂಶಗಳನ್ನು ತೆಗೆದುಕೊಂಡು ಬದುಕ್ತಾ ಇರ್ತಕ್ಕಂಥ ಮುಸಲ್ಮಾನರು ಭಾರತದಲ್ಲಿ ಇದ್ದಾರೆ, ಹಿಂದೇನೂ ಇದ್ದರು ಈಗಲೂ ಇದ್ದಾರೆ ಅಂತಕ್ಕಂಥದ್ದು. ಹಾಗೇನೆ ಧರ್ಮವೇ ನಮಗೆ ಮುಖ್ಯ ಆಗುತ್ತೆ, ಭಾರತ ನಮಗೆ ಮುಖ್ಯ ಅಲ್ಲ, ಧರ್ಮ ಮೊದಲು ಮುಖ್ಯ ಅಂತಕ್ಕಂಥವರು ಬೇರೆ ರೀತಿಯಲ್ಲಿ ಭಯೋತ್ಪಾದಕ ಸಂಘಟನೆಗಳಿಗೆ ಪ್ರಚೋದನೆ ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ಅಲ್ಲಲ್ಲಿ ಇದ್ದಾರೆ ಅಂತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾದರೆ ಇದನ್ನು ದಮನಗೊಳಿಸುವುದು ಹೇಗೆ?
ಇದನ್ನು ಕಂಟ್ರೋಲ್ ತಗೊಂಬರೋದು ಹೇಗೆ, ಸೌಹಾರ್ದತೆ ಹೇಗೆ, ಸಂವಿಧಾನ ಹೇಗೆ, ಜಾತ್ಯತೀತತೆಯ ಸಂರಕ್ಷಣೆ ಹೇಗೆ ಅಂತಕ್ಕಂಥದ್ದು ಒಂದು ದೊಡ್ಡ ಸವಾಲಿನ ಪ್ರಶ್ನೆಯಾಗಿದೆ ಭಾರತ ಸರ್ಕಾರಕ್ಕೆ ಅಂತಕ್ಕಂಥದ್ದು. ಹಾಗಾಗಿ ನಾವಿವತ್ತು ಆಲೋಚನೆ ಮಾಡಬೇಕು. ಕದಡಿದೆ ನೀರು, ಕದಡಿದೆ, ಕದಡಿದಿರ್ತಕ್ಕಂಥ ನೀರನ್ನು ಮತ್ತಷ್ಟು ಕದಡಿದರೆ ಇದು ಇನ್ನಷ್ಟು ಒಂದು ಅನಾಹುತಗಳಿಗೆ ಮತ್ತು ಒಂದು ದುರಂತಗಳಿಗೆ ಕಾರಣ ಆಗುತ್ತೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಗಮನಿಸಬೇಕಾಗತ್ತೆ. ಹಾಗೆಯೇ ಈ ಧರ್ಮ ಸಮನ್ವಯತೆ ಮತ್ತು ಧರ್ಮಗಳ ನಡುವೆ ಯುದ್ಧ ಆಗದೇ ಇರತಕ್ಕಂಥ ರೀತಿಯಲ್ಲಿ ತಪ್ಪಿಸಬೇಕಾದರೆ ಸರ್ಕಾರಗಳು, ಸಂಘಟನೆಗಳು ಯಾವ ರೀತಿಯಾದಂಥ ಒಂದು ಕೆಲಸ ಮಾಡಬೇಕು ಅನ್ನೋ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅಂತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ, ಸಾವಿರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ಭಾರತದಲ್ಲಿ ಇವತ್ತು ಮುಸಲ್ಮಾನರು ಮತ್ತು ಹಿಂದೂಗಳು ಒಂದು ಸೌಹಾರ್ದತೆ, ಇವರ ನಡುವೆ ಇರತಕ್ಕಂಥ ಸೌಹಾರ್ದತೆ ಕೆಟ್ಟರೆ, ಇವರ ನಡುವೆ ಇರತಕ್ಕಂಥ ಒಂದು ಸೌಹಾರ್ದತೆ ಸಂಪೂರ್ಣವಾಗಿ ಕಲುಷಿತವಾದರೆ, ಇವರ ನಡುವೆ ಇರತಕ್ಕಂಥ ಒಂದು ಸೌಹಾರ್ದತೆ ಸಂಪೂರ್ಣವಾಗಿ ಶಿಥಿಲವಾದರೆ ಭಾರತದ ಪರಿಸ್ಥಿತಿ ಏನಾಗುತ್ತೆ ಅಂತಕ್ಕಂಥದ್ದನ್ನು ಆಲೋಚನೆ ಮಾಡಬೇಕು. ಹಾಗಾದರೆ ಈ ರೀತಿಯಾದಂಥ ಒಂದು ಆರ್ಗ್ಯುಮೆಂಟು ಎಲ್ಲೋ ಕೈಲಾಗದೇ ಇರತಕ್ಕಂಥ ಅಸಹಾಯಕರ ಆರ್ಗ್ಯುಮೆಂಟಾ ಅಲ್ಲ ಅಂತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ, ಮುಸಲ್ಮಾನರು ಒಂದು ಇಲ್ಲಿ ಭಾರತದಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥವರು, ಅವರು ಭಾರತೀಯರೇ. ಮೋಹನ್ ಭಾಗವತ್ ಜಿ ಅವರು ಹೇಳ್ತಾರೆ, ಭಾರತದಲ್ಲಿ ಹುಟ್ಟಿರ್ತಕ್ಕಂಥವರು ಎಲ್ಲರೂ ಭಾರತೀಯರೇ, ಮುಸಲ್ಮಾನರು ಭಾರತೀಯರೇ, ಅವರು ಕೂಡ ಈ part and parcel of India ಅಂತ ಅವರು ಎಷ್ಟೋ ಸಾರಿ ನಮಗೆ ಹೇಳಿದ್ದಾರೆ. ನಿಜ. ಆದರೆ ಇವತ್ತು ಈ ರೀತಿಯಾದಂಥ ಒಂದು ಧಾರ್ಮಿಕ ಪ್ರಚೋದನೆ ಮಾಡುವಂತಹ ಸಂಗತಿಗಳಿಗೆ ಭಾರತದಲ್ಲಿರ್ತಕ್ಕಂಥ ಮುಸಲ್ಮಾನರು ಯಾರಿದ್ದಾರೆ ಅವರು ಈ ರೀತಿಯಾದಂಥ ಬಾಹಿಕ ಶಕ್ತಿಗಳ ಪ್ರಭಾವಕ್ಕೆ ಮತ್ತು ಪ್ರಲೋಭಕ್ಕೆ ಒಳಗಾಗದೆ ಅವರು ಅವರದೇ ಆದಂಥ ಒಂದು ರೀತಿಯಲ್ಲಿ ಭಾರತೀಯ ಪ್ರಜೆಗಳಾಗಿ ಬದುಕ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ ಅಂತಕ್ಕಂಥದ್ದು ಮುಖ್ಯ. ಯಾಕೆಂತ ಹೇಳಿದ್ರೆ, ಪ್ರಾಯಶಃ Pahalgam ಅಂತ ಒಂದು ಇನ್ಸಿಡೆಂಟ್ ಆಗಬೇಕಾಗಿದ್ದರೆ ಅಲ್ಲಿ ಹಾಗಾದರೆ ಯಾರದೋ ಒಂದಷ್ಟು ಜನರ ಸ್ಥಳೀಯರ ಒಂದು ಕುಮ್ಮಕ್ಕು ಮತ್ತು ಸ್ಥಳೀಯರ ಒಂದು ನೆರವು ಇರಬೇಕಲ್ವೇ ಅಂತಕ್ಕಂಥ ಒಂದು ಪ್ರಶ್ನೆ ಇವತ್ತು ಇದೆ. ಹಾಗಾಗಿ ನಾನು ಈ ಭಾರತದಲ್ಲಿ ಹುಟ್ಟಿದ ಮೇಲೆ ಭಾರತದ ಸಿದ್ಧಾಂತ ಮತ್ತು ಭಾರತದ ನೆಲದ ಸಂಸ್ಕೃತಿ, ಭಾರತದ ಮೌಲ್ಯಗಳಿಗೆ ನಾವು ಅದನ್ನು ಅಂಟಿಕೋಬೇಕಾಗತ್ತೆ, ಆ ಮೌಲ್ಯಗಳಿಗೆ ನಾವು ಬೆಲೆ ಕೊಡಬೇಕಾಗತ್ತೆ, ಅದಕ್ಕೆ ಬದ್ಧರಾಗಿರಬೇಕಾಗತ್ತೆ. ವಿದ್ರೋಹಿ ಚಟುವಟಿಕೆಗಳಿಗೆ ಯಾರೂ ಕೂಡ ಇವತ್ತು ನಾವು ಕೈ ಜೋಡಿಸದೇ ಇರತಕ್ಕಂಥ ರೀತಿಯಲ್ಲಿ ನಾವು ಬದುಕ್ತಕ್ಕಂಥ ಒಂದು ಬದ್ಧತೆ ನಾವು ಇವತ್ತು ತೆಗೆದುಕೋಬೇಕಾಗತ್ತೆ. ಇಲ್ಲವಾದಲ್ಲಿ ನಮ್ಮ ದೇಹ ಭಾರತದಲ್ಲಿದೆ, ಮನಸ್ಸು ಇನ್ನೆಲ್ಲೋ ಬೇರೆ ದೇಶದ ಕಡೆ ಇದೆ ಅಂತ ಹೇಳಿದಾಗ ಎಲ್ಲೋ ಒಂದು ಕಡೆ ಆತ್ಮವಂಚನೆಯ ಒಂದು ಕೆಲಸ ಆಗುತ್ತೆ. ಇದು ಇವತ್ತಿನ ಪ್ರತಿಯೊಬ್ಬ ಭಾರತೀಯರು ಜಮ್ಮುವಿಂದ ಹಿಡಿದು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಇರತಕ್ಕಂಥ ಎಲ್ಲ ಮುಸ್ಲಿಮರು, ಎಲ್ಲ ಹಿಂದೂಗಳು ನಾವೆಲ್ಲ ಒಂದೇ ಅಂತಕ್ಕಂಥ ರೀತಿಯಲ್ಲಿ ಹೇಳಬೇಕಾದರೆ ನಾವು ಈ ದೇಶದ ಸಂಸ್ಕೃತಿ, ಈ ದೇಶದ ನೆಲದ ಮೌಲ್ಯಗಳಿಗೆ ನಾವು ಕಟ್ಟು ಬೀಳ್ತಕ್ಕಂಥದ್ದು ಅನಿವಾರ್ಯ ಆಗಿದೆ. ವಿದ್ರೋಹಿ ಚಟುವಟಿಕೆಗಳಿರ್ತಕ್ಕಂಥ ವಿದ್ರೋಹಿ ಶಕ್ತಿಗಳಿಗೆ ನಾವು ಬಲಿಯಾಗಬಾರ್ದು, ವಿದ್ರೋಹಿ ಶಕ್ತಿಗಳ ಪ್ರಲೋಭಗಳಿಗೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಗ್ರಗಾಮಿ ಸಂಘಟನೆಗಳಿಗೆ ಮಿಲಿಯನ್ ಮಿಲಿಯನ್ ಡಾಲರ್ ಗಟ್ಟಲೆ ಇವತ್ತು ಅವರಿಗೆ ಫಂಡ್ಸ್ ಬರ್ತಾ ಇದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಧರ್ಮದ ಹೆಸರಿನಲ್ಲಿ ಪ್ರಚೋದನೆ ಮಾಡಿ ಅಮಾಯಕರಾದಂಥ ಯುವಕ ಯುವತಿಯರನ್ನು ಉಗ್ರಗಾಮಿಗಳಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ಕೆಟ್ಟ ಸಂಸ್ಕೃತಿ ಇವತ್ತು ವಿದೇಶಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ನಡೀತಾ ಇದೆ. ಅದಕ್ಕೆ ನಮ್ಮ ಭಾರತದಲ್ಲಿರ್ತಕ್ಕಂಥ ಯುವಕ ಯುವತಿಯರು, ಅದರಲ್ಲೂ ಬಹಳ ಮುಖ್ಯವಾಗಿ muslim ಯುವಕ ಯುವತಿಯರ ಮೇಲೆ ಈ ರೀತಿಯಾದಂಥ ಪ್ರಭಾವಗಳು, ಪ್ರಲೋಭಗಳು ನಡೀತಾ ಇದೆ. ಇದನ್ನು ತಪ್ಪಿಸಬೇಕಾಗಿದ್ದರೆ ನಾವು ಮೊದಲು ಎಚ್ಚೆತ್ಕೋಬೇಕು. ನಾವು ಭಾರತೀಯರು ಅಂತಕ್ಕಂಥ ಒಂದು ಪರಿಕಲ್ಪನೆ ಸಂಪೂರ್ಣವಾಗಿ ಮೂಡಬೇಕು. ಭಾರತ ಇವತ್ತು ಯಾವ ಮಟ್ಟದಲ್ಲಿದೆ ಅಂತ ನಾವು ಆಲೋಚನೆ ಮಾಡೋಣ. 70 ವರ್ಷಗಳಲ್ಲಿ ಭಾರತ ಇವತ್ತು ಕೈಗಾರಿಕಾ ಕ್ಷೇತ್ರದಲ್ಲಿ ಮುಂದಿದೆ, ವಿಜ್ಞಾನ ಕ್ಷೇತ್ರದಲ್ಲಿ ಮುಂದಿದೆ, ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮುಂದಿದೆ, ಕೃಷಿ ಕ್ಷೇತ್ರದಲ್ಲಿ ಮುಂದಿದೆ, ಎಲ್ಲ ಕ್ಷೇತ್ರಗಳಲ್ಲಿ ಮುಂದಿದೆ. ಹಾಗಾದರೆ ಪಾಕಿಸ್ತಾನದ ಬೆಳವಣಿಗೆ ಏನು? It is indispensable, inevitable global actor, player. ಹೀಗಿರಬೇಕಾದ್ರೆ ಪಾಕಿಸ್ತಾನ 70 ವರ್ಷಗಳಲ್ಲಿ ಆರ್ಥಿಕವಾಗಿ ಕುಸಿದಿದೆ, ಹಸಿವು ಮತ್ತು ದಾರಿದ್ರ್ಯದಿಂದ ಒದ್ದಾಡ್ತಾ ಇದೆ, ಭಯೋತ್ಪಾದಕರ ಕಪಿಮುಷ್ಟಿಯಲ್ಲಿ ನಲುಗಿದೆ. ಹಾಗಾದರೆ ಇದನ್ನು ನಾವು ಕಂಪೇರ್ ಮಾಡಿದಾಗ ಯಾವ ದೇಶ ನಮಗೆ ಸುರಕ್ಷಿತ, ಯಾವ ದೇಶ ನಮಗೆ ಅನ್ನ ಹಾಕುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಅವರೆಲ್ಲರೂ ಕೂಡ ಭಾರತಕ್ಕೆ ಬದ್ಧರಾಗಬೇಕು. ಭಾರತಕ್ಕೆ ಅವರು ಬದ್ಧರಾಗಿ ಭಾರತದ ತತ್ವಗಳಿಗೆ ಅನುಗುಣವಾಗಿ ಅವರು ಅವರ ಕೆಲಸಗಳನ್ನು ಮತ್ತು ಅವರ ಕರ್ತವ್ಯಗಳನ್ನು ನೆರವೇರಿಸಿದರೆ ನಿಜವಾಗಲೂ ಕೂಡ ಒಂದು ಸುರಕ್ಷಿತವಾದಂಥ ಒಂದು ಸೌಹಾರ್ದತೆಯ ಒಂದು ಬದುಕು ಬಾಳಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾವು ಹೇಳ್ಬೋದಾಗಿದೆ.